ಎಸ್ಎಸ್ಎಲ್ಸಿ ವಾರ್ಷಿಕ ಪರೀಕ್ಷೆಗಳು ಮಾರ್ಚ್ ಹದಿನೆಂಟರಿಂದ ಆರಂಭವಾಗುವ ಹಿನ್ನೆಲೆಯಲ್ಲಿ ಇಂದು ಬೆಳ್ಳಾವಿ ಹೋಬಳಿಗೆ ಕ್ಷೇತ್ರ ಶಿಕ್ಷಣಾಧಿಕಾರಿ ಹನುಮಂತಪ್ಪ ಭೇಟಿ ನೀಡಿ ವಿದ್ಯಾರ್ಥಿಗಳೊಂದಿಗೆ ಸಂವಾದ ನಡೆಸಿದರು. ಬೆಳ್ಳಾವಿ ಸರ್ಕಾರಿ ಪ್ರೌಢಶಾಲೆ ಮಕ್ಕಳ ಮನೆಗಳಿಗೆ ಭೇಟಿ ನೀಡಿ ವಿದ್ಯಾರ್ಥಿಗಳೊಂದಿಗೆ ಸಂವಾದ ನಡೆಸಿ ವಿದ್ಯಾರ್ಥಿಗಳಿಗೆ ಪರೀಕ್ಷೆಯನ್ನ ಉತ್ತಮ ರೀತಿಯಲ್ಲಿ ಬರೆಯುವಂತೆ ಆತ್ಮಸ್ಥೈರ್ಯವನ್ನ ತುಂಬಲಾಯಿತು. ಹಾಗೂ ಪೂರ್ವಸಿದ್ಧತಾ ಪರೀಕ್ಷೆಯಲ್ಲಿ ಕಡಿಮೆ ಅಂಕ ಪಡೆದ ವಿದ್ಯಾರ್ಥಿಗಳಿಗೆ ಹೆಚ್ಚಿನ ತರಗತಿಯನ್ನ ತೆಗೆದುಕೊಂಡು ವಿದ್ಯಾರ್ಥಿಗಳು ಉತ್ತೀರ್ಣರಾಗುವಂತೆ ಕ್ರಮ ವಹಿಸಲು ಸಂಬಂಧಪಟ್ಟ ಮುಖ್ಯೋಪಾಧ್ಯಾಯರು ಹಾಗೂ ಶಿಕ್ಷಕರಿಗೆ ಸಲಹೆ ಸೂಚನೆಗಳನ್ನು ನೀಡಲಾಯಿತು.
ಮಾಡಬೇಕಾದ್ರೆ ನೀವು ಮೈಂಡ್ ರಿಫ್ರೆಶ್ ಮಾಡ್ಕೋಬೇಕಾದ್ರೆ ಬೆಳಗಿನ ಜಾವ ಎಷ್ಟೊತ್ತಿಗೆ ಎದ್ರಿ, ರಾತ್ರಿ ಮಲ್ಕೊಳ್ತೀರಲ್ಲ ಅವಾಗ ಯೋಚನೆ ಮಾಡಬೇಕು. ನಾನು ಬೆಳಿಗ್ಗೆ ಐದು ಗಂಟೆಗೆ ಎದ್ದು ಏನೇನು ಮಾಡಿದೆ, ಮೊದಲನೇ ಅವ್ರ ಅರ್ಧ ಗಂಟೆಯಲ್ಲಿ ಏನು ಮಾಡಿದೆ, ನಂತರದ ಅರ್ಧ ಗಂಟೆ ಏನು ಮಾಡಿದೆ, ಆಮೇಲೆ ಏನು ಮಾಡಿದೆ, ಶಾಲೆಗೆ ಎಷ್ಟೊತ್ತಿಗೆ ಹೋದೆ, ಶಾಲೆಯಲ್ಲಿ ಏನು ಮಾಡಿದೆ, ಶಾಲೆಯಲ್ಲಿ ಯಾವ ಪಾಠ ಮಾಡಿದ್ರು, ಯಾವ ಸಬ್ಜೆಕ್ಟ್ ಮಾಡಿದ್ರು, ಹೀಗೆ ದಿನ ದಿನದ್ದು ಗಂಟೆ ಗಂಟೆಗೆ ಅರ್ಧ ಗಂಟೆಗೆ ಏನೇನು ಆಯಿತು ಅನ್ನೋದು ರಾತ್ರಿ ಮಲಗುವಾಗ ಎಲ್ಲ ರೀಕ್ಯಾಪ್ ಮಾಡಿ ಮಕ್ಕಂಬಿಟ್ರೆ, ಹತ್ತುವರೆಗೆ ಸ್ಟಾರ್ಟ್ ಮಾಡಿದ್ರೆ ಮಲಿಕೆ ಅಂದರೆ ಅರ್ಧ ಗಂಟೆ ಆಗು ಅದೆಲ್ಲ ರೀಕಾಲ್ ಮಾಡಬೇಕು.
ವೇಕಪ್ ಕಾಲ್.
ಎಚ್ಚರ ಎಚ್ಚರಗೊಳಿಸುವ ಗಂಟೆ, ವೇಕಪ್ ಕಾಲ್ ಅಂದರೆ ಎಚ್ಚರಗೊಳಿಸುವ.
ಹೌದು. ಬಟ್ ಜೊತೆಗೆ ನಾವು ರೆಗ್ಯುಲರ್ ಮೆಸೇಜ್ ಹಾಕ್ಬೇಕು ಅಂತ ಹೇಳಿದೀವಿ ಸರ್
ಸರ್, ಮೆಸೇಜ್ ಹಾಕಕ್ಕೆ ಹೇಳೋರೆ, ಅವರು ಒಂದೊಂದು ದಿನ ಫೋನ್ ಮಾಡ್ತಾರೆ.
ರೈಟ್ ರೈಟ್ ಎಲ್ಲರೂ ಪಾಸ್ ಆಗ್ಬೇಕು ಅನ್ನೋದು ನನ್ನ ಆಸೆ.
ಪರಂ. ಹೌದು.
ಹಾಂ, ಎಲ್ಲ ಒಂಬತ್ತು ಸಾವಿರ ಮಕ್ಕಳು ಮಾತಾಡ್ಸೋಕ್ಕಾಗ್ತಾ ಇಲ್ಲ. ನಿಮ್ಮ ಅದೃಷ್ಟ, ನಾವು ಇವತ್ತು ನಿಮ್ಮ ಮನೆಗೆ ಬಂದು ನಿಮ್ಮನ್ನು ನೋಡಿ ನಿಮ್ಮಪ್ಪ ನಿಮ್ಮಮ್ಮನ ಮಾತಾಡಿಸಿ ನಿಮ್ಮ ಮಕ್ಳು ಹೆಂಗೆ ಓದ್ತಾ ಇದ್ದಾವೆ, ಏನು ಮಾಡ್ತಾ ಇದ್ದಾವೆ ಅನ್ನೋ ತಿಳ್ಕೊಳ್ಳೋ ಒಂದು ಇದು ನನಗಿವತ್ತು ಲಭಿಸ್ತು.
ಅದೃಷ್ಟ. ಹೌದು. ಹೌದು ಹೌದು.
ಈ ಒಂದು ಇವತ್ತು ನಾನೇನು ಬಂದಿದ್ದೆ ಬಂದಿದ್ದ ಪ್ರಯೋಜನ ಏನಕ್ಕೆ ಆಗ್ಬೇಕಪ್ಪ ಅಂದರೆ, ಹೆಂಗಾಗ್ಬೇಕಂದ್ರೆ, ನೀವು ಚೆನ್ನಾಗಿ ಅಂಕ ಗಳಿಸಿದರೆ ನಾವು ಬಂದಿದ್ದಕ್ಕೂ ಸಾರ್ಥಕ, ನಿಮ್ಮ ಮಾಸ್ಟ್ರು ಬಂದಿದ್ದಕ್ಕೂ ಸಾರ್ಥಕ.
ಹೌದು.
ನಮಗೇನಮ್ಮ ನಿನ್ನ ಮನೆಗೆ ಬರ್ಬೇಕಂತ ನನಗೇನು ನನಗೆ ಕೊಡೋ ಸಂಬಳ ಕೊಟ್ಟೇ ಕೊಡ್ತಾನೆ. ಬೆಳಗ್ಗೆಯಿಂದ ಒಂಬತ್ತುವರೆಯಿಂದ ಸಂಜೆ ಐದೂವರೆ ತನಕ ಪಾ ಡ್ಯೂಟಿ ಮಾಡಿಬಿಟ್ರೆ ನನಗೆ ಬಂದೇ ಬರುತ್ತೆ, ಬರೋ ಸಂಬಳ ಬಂದೇ ಬರುತ್ತೆ.
ಹೌದು.
ಆದರೆ ಕಾಳಜಿ ಇಷ್ಟೇ, ನೀವು ಚೆನ್ನಾಗಿ ಓದಲಿ, ಒಳ್ಳೆ ಅಂಕಗಳು ಗಳಿಸ್ಲಿ.
ಹೌದು.
ಯಾಕಂದರೆ ಪೋಷಕರಿಗೆ ಅರಿವು ಇರಲ್ಲ ಪಾಪ, ಅವ್ರದ್ದು ಕಾಯಕ, ಅವ್ರದ್ದು ಹೊಲ ಮನೆ ಕೆಲಸ.
ಹೌದು.
ಹಾಂ, ನಮ್ಮ ಮಕ್ಕಳು ಚೆನ್ನಾಗಿ ಓದಲಿ ಅನ್ನುವಂಥ ಆಸೆ ಅವ್ರದ್ದು ಅಲ್ವಾ?
ನಮ್ಮ ಥರ ಆಗ್ಬಾರ್ದು ನಮ್ಮ ಮಕ್ಕಳು ಅಂತ ಹೇಳ್ತೀವಿ ಸ
ಹೌದು.
ಚೆನ್ನಾಗಿ ಓದಿ ಒಳ್ಳೆ ಅಂಕ ಗಳಿಸ್ಕೊಳ್ಳಿ.
ಹ್ಞೂ.
ಹಾಂ, ಸಮಯ ಹಾಳು ಮಾಡಬೇಡಿ, ಗೊತ್ತಾಯ್ತಲ್ಲ?
ಹೌದು.
ಈ ಸಮಯ ನಿಜವಾಗ್ಲೂ ಇನ್ನು ಮುಂದೆ ಸಿಗಲ್ಲ ನಿಮಗೆ, ಸಿಗಲ್ಲ.
ಸಿಗಲ್ಲ, ಬೇಕು ಅಂದರೂ ಸಿಗಲ್ಲ.
ಹೌದು.
ಪಡ್ಕೊಂಡ್ರೆ ನಿಮಗೆ ಒಳ್ಳೇದು.
ಕಾಲೇಜು.
ಇದೇ ವೇಳೆ ಮಾತನಾಡಿದ ಕ್ಷೇತ್ರ ಶಿಕ್ಷಣಾಧಿಕಾರಿ ಹನುಮಂತಪ್ಪರವರು, ಇಂದಿನ ಸ್ಪರ್ಧಾತ್ಮಕ ಯುಗದಲ್ಲಿ ವಿದ್ಯಾರ್ಥಿಗಳು ವಿದ್ಯಾಭ್ಯಾಸದ ಕಡೆ ಹೆಚ್ಚಿನ ಗಮನ ಹರಿಸುವುದು ಅತ್ಯಂತ ಅಗತ್ಯವಾಗಿದೆ. ಮಕ್ಕಳ ಶೈಕ್ಷಣಿಕ ಬೆಳವಣಿಗೆಯಲ್ಲಿ ಪೋಷಕರ ಪಾತ್ರ ಮಹತ್ವದ್ದಾಗಿದ್ದು, ಅವರು ಮನೆಯಲ್ಲಿ ಸೂಕ್ತ ವಾತಾವರಣ ಸೃಷ್ಟಿಸಿ ಮಕ್ಕಳಿಗೆ ಓದಿನತ್ತ ಪ್ರೋತ್ಸಾಹ ನೀಡಬೇಕು ಎಂದು ಕರೆ ನೀಡಿದರು.
ಪರೀಕ್ಷಾ ಅವಧಿ ಸಮೀಪಿಸುತ್ತಿರುವ ಹಿನ್ನೆಲೆಯಲ್ಲಿ ವಿದ್ಯಾರ್ಥಿಗಳು ಸಮಯವನ್ನ ವ್ಯರ್ಥ ಮಾಡದೆ ದಿನಚರಿಯನ್ನ ಸುವ್ಯವಸ್ಥಿತವಾಗಿ ರೂಪಿಸಿಕೊಂಡು ಪ್ರತಿದಿನವೂ ನಿಯಮಿತವಾಗಿ ಅಧ್ಯಯನ ಮಾಡಬೇಕು. ಮೊಬೈಲ್ ಮತ್ತು ಟಿವಿಯಿಂದ ದೂರವಿದ್ದು ಶಿಕ್ಷಕರ ಮಾರ್ಗದರ್ಶನದಂತೆ ಪಾಠಗಳನ್ನು ಪುನರಾವರ್ತನೆ ಮಾಡುವುದರಿಂದ ಉತ್ತಮ ಫಲಿತಾಂಶ ಗಳಿಸಲು ಸಾಧ್ಯವಾಗುತ್ತದೆ. ಶಾಲೆಯಲ್ಲಿನ ಶಿಕ್ಷಕರು ಹಾಗೂ ಪೋಷಕರು ಒಟ್ಟಾಗಿ ಕಾರ್ಯನಿರ್ವಹಿಸಿದಾಗ ಮಾತ್ರ ವಿದ್ಯಾರ್ಥಿಗಳು ಶೈಕ್ಷಣಿಕವಾಗಿ ಮತ್ತು ವ್ಯಕ್ತಿತ್ವದ ಬೆಳವಣಿಗೆಯಲ್ಲಿ ಮುನ್ನಡೆಯಲು ಸಾಧ್ಯ ಎಂದು ಅವರು ಅಭಿಪ್ರಾಯವನ್ನ ಪಟ್ಟರು.
ಈ ದಿನ ಬೆಳ್ಳಾವಿ ಹೋಬಳಿ ವ್ಯಾಪ್ತಿಯಲ್ಲಿ ಬೆಳ್ಳಾವಿ ಸರ್ಕಾರಿ ಪದವಿ ಪೂರ್ವ ಕಾಲೇಜು ಪ್ರೌಢಶಾಲಾ ವಿಭಾಗದಲ್ಲಿ ವ್ಯಾಸಂಗ ಮಾಡ್ತಾ ಇರ್ತಕ್ಕಂಥ ಮಕ್ಕಳ ಮನೆಗೆ ಭೇಟಿ ಮಾಡಲಾಯಿತು. ಮಕ್ಕಳು ಹೇಗೆ ವಿದ್ಯಾಭ್ಯಾಸದಲ್ಲಿ ತೊಡಗಿದ್ದಾರೆ ಅನ್ನುವಂಥದ್ದನ್ನ ಆ ಶಾಲೆಯ ಶಿಕ್ಷಕರ ಜೊತೆಗೂಡಿ ಆ ಮಕ್ಕಳ ಮನೆಗೆ ಭೇಟಿ ಮಾಡಿದಾಗ ಮಕ್ಕಳು ಎಲ್ಲರೂ ಕೂಡ ಕಲಿಕೆಯಲ್ಲಿ ತೊಡಗಿದ್ದುವಂಥದ್ದು. ನಾಳೆ ಸಮಾಜ ವಿಜ್ಞಾನ ಟೆಸ್ಟ್ ಇದೆ ಅಂತೇಳಿ ಎಲ್ಲ ಮಕ್ಕಳು ಕೂಡ ಸಮಾಜ ವಿಜ್ಞಾನ ಪರೀಕ್ಷೆಗೆ ತಯಾರಿಯನ್ನು ನಡೆಸ್ತಾ ಇದ್ರು. ಪೋಷಕರು ಕೂಡ ಮಕ್ಕಳಿಗೆ ಉತ್ತಮ ರೀತಿಯಲ್ಲಿ ಸ್ಪಂದಿಸ್ತಾ ಇದ್ರು. ನಾನು ಭೇಟಿ ಮಾಡಿದಂಥ ಸುಮಾರು ಒಂದು ಹತ್ತು ಹದಿನೈದು ಮನೆ ನಾವು ಭೇಟಿ ಮಾಡಿದಂಥ ಸಂದರ್ಭದಲ್ಲಿ ಯಾವ ಮನೆಯಲ್ಲೂ ಕೂಡ ಟಿ ವಿ ಆನ್ ಆಗಿರಲಿಲ್ಲ. ಕೆಲವು ಮನೆಗಳಲ್ಲಂತೂ ಟಿ ವಿನೇ ಇಲ್ಲ. ಫಾರ್ ಎಕ್ಸಾಂಪಲ್ ಟಿ ಗೊಲ್ಲಹಳ್ಳಿ, ಆಮೇಲೆ ಇನ್ಯಾವ ಸಿಂಗಿಪುರ ಸಿಂಗಿಪುರ ಬೆಳ್ಳಾವಿ, ಕೆಲವು ಆಯ್ದ ಮನೆಗಳಿಗೆ ಭೇಟಿ ಮಾಡಿದಾಗ ಎಲ್ಲೂ ಕೂಡ ಟಿ ವಿ ಆನ್ ಆಗಿರಲಿಲ್ಲ, ಮೊಬೈಲು ಕೂಡ ಮಕ್ಕಳ ಇದು ಕೊಟ್ಟಿರಲಿಲ್ಲ. ಒಟ್ಟಾರೆ ಕಲಿಕೆಯಲ್ಲಿ ತೊಡಗಿರ್ತಕ್ಕಂಥ ಮಕ್ಕಳನ್ನು ಕೇಳಲಾಗಿ ಯಾವ ವಿಷಯದಲ್ಲಿ ನಿಮಗೆ ಡೇ ಅತಿ ಅತ್ಯಂತ ಕಠಿಣವಾಗಿದೆ ಅನ್ನುವಂಥದ್ದನ್ನ ಕೇಳಿದಾಗ ಕೆಲವು ಮಕ್ಕಳು ಹಿಂದಿ ಹೇಳಿದ್ರು, ಕೆಲವು ಮಕ್ಕಳು ಗಣಿತ ಹೇಳಿದ್ರು, ಕೆಲವು ಮಕ್ಕಳು ಸಮಾಜ ವಿಜ್ಞಾನ. ಹೀಗೆ ವಿಜ್ಞಾನದಲ್ಲಿ ಭೌತಶಾಸ್ತ್ರದಲ್ಲಿ ಬರ್ತಕ್ಕಂಥ ವಿದ್ಯುತ್ ಶಕ್ತಿ ಬಗ್ಗೆ ಸ್ವಲ್ಪ ಕಠಿಣತೆ ಇದೆ ಅಂತ ಹೇಳಿದಾಗ ನಾನು ಆ ಶಿಕ್ಷಕರಿಗೆ ಹೇಳಿದ್ದೇನೆ, ಆ ಮಕ್ಕಳಿಗೆ ಎಲ್ಲಿ ಕಠಿಣತೆ ಇದೆ ಅಲ್ಲಿ ನೀವು ಸ್ವಲ್ಪ ಅವರಿಗೆ ಮಾಹಿತಿಯನ್ನು ನೀಡಿ ಅದು ಸರಳಗೊಳಿಸ್ತಕ್ಕಂಥ ಕೆಲಸವನ್ನು ಮಾಡಬೇಕು ಅಂತ ಹೇಳಿದ್ದೇವೆ. ಒಟ್ಟಾರೆ ಈ ವರ್ಷದ ಎಸ್ ಎಸ್ ಎಲ್ ಸಿ ಫಲಿತಾಂಶ ವೃದ್ಧಿಗಾಗಿ ನಾವು ಸುಮಾರು ಈಗಾಗಲೇ ಐದಾರು ಗ್ರಾಮ ಐದಾರು ಹೋಬ ಮೂರು ಹೋಬಳಿಯಲ್ಲಿ ಐದಾರು ಗ್ರಾಮದಲ್ಲಿ ನಾನು ಭೇಟಿ ಮಾಡಿದಂಥ ಸಂದರ್ಭದಲ್ಲಿ ಆ ಮಕ್ಕಳು ನಿರಂತರವಾಗಿ ಕಲಿಕೆಯಲ್ಲಿ ತೊಡಗಬೇಕು, ಸಮಯ ಹಾಳು ಮಾಡಬಾರ್ದು, ಬೆಳಗಿನ ಜಾವ ಎದ್ದು ಓದುವಂಥ ಪ್ರ ಪಾಠ ಮಾಡಿಕೊಳ್ಬೇಕು, ಟಿ ವಿ ಮತ್ತು ಮೊಬೈಲ್ನಿಂದ ದೂರ ಇರಬೇಕು ಅನ್ನುವಂಥದ್ದು ಎಲ್ಲ ಮಕ್ಕಳಿಗೂ ಕೂಡ ಈಗಾಗಲೇ ಪೋಷಕರು ಮತ್ತು ಮಕ್ಕಳ ಮನಸ್ಸಿಗೆ ಬಂದಿದೆ. ಒಟ್ಟಾರೆ ಎಲ್ಲ ಮಕ್ಕಳು ಕೂಡ ಉತ್ತಮ ಕಲಿಕೆಯಲ್ಲಿ ತೊಡಗಿರುವುದು ಕಂಡುಬಂತು.
ಹೀಗೆ ಇನ್ನು ಮುಂದಿನ ದಿನಮಾನಗಳಲ್ಲಿ ಬೇರೆ ಬೇರೆ ಗ್ರಾಮಗಳಿಗೆ ಭೇಟಿ ಮಾಡಿ ಎಲ್ಲಿ ಮಕ್ಕಳ ಕಲಿಕೆಯಲ್ಲಿ ಸ್ವಲ್ಪ ಹಿಂದಿದ್ದಾರೆ ಅಂಥ ಪೋಷಕರ ಮನೆಗಳಿಗೆ ತೆರಳಿ ಮುಂಬರುವ ಏನು ಇನ್ನು ಮೂವತ್ತು ಮೂವತ್ತೈದು ದಿನ ಸಮಯ ಇದೆ, ಆ ಸಮಯವನ್ನು ವ್ಯರ್ಥ ಮಾಡದ ರೀತಿಯಲ್ಲಿ ನೀವು ಎಸ್ ಎಸ್ ಎಲ್ ಸಿ ಪರೀಕ್ಷೆಗೆ ಸಿದ್ಧರಾಗಿ ಅನ್ನುವಂತಹ ವಿಷಯವನ್ನು ಎಲ್ಲ ಪೋಷಕರಿಗೆ ಮಕ್ಕಳಿಗೆ ತಿಳಿಸಿದ್ದೇವೆ. ಈ ರೀತಿ ಮಾಡಿದರೆ ಒಂದು ಸ್ವಲ್ಪ ಮಕ್ಕಳಿಗೆ ಧೈರ್ಯ ಬರ್ತದೆ ಅಂತ ನಾವು ಅಂದ್ಕೊಂಡು ಪೋಷಕರು ಕೂಡ ಉತ್ತಮ ರೀತಿಯಲ್ಲಿ ಸ್ಪಂದಿಸಿದ್ರು. ಪೋಷಕರು ಕೂಡ ಮಕ್ಕಳಿಗೆ ನಾವು ಯಾವುದೇ ರೀತಿ ಕೆಲಸವನ್ನು ಹಚ್ಚೋದಿಲ್ಲ ಸರ್, ನಮ್ಮ ಏನೇ ಕೆಲಸ ಇದ್ರೂ ಕೂಡ ನಾವೇ ಮಾಡ್ಕೊಳ್ತೀವಿ, ಮಕ್ಕಳಿಗೆ ಓದ್ಕೊಳ್ಳೋಕ್ಕೆ ಮುಕ್ತವಾಗಿ ನಾವು ಅವಕಾಶವನ್ನು ಕಲ್ಪಿಸ್ಕೊಟ್ಟಿದ್ದೇವೆ, ಯಾವುದೇ ಡಿಸ್ಟರ್ಬೆನ್ಸ್ ಮಾಡ್ತಾ ಇಲ್ಲ ಅವ್ರಿಗೆ ಅನ್ನುವಂತಹ ಉತ್ತಮ ಅಭಿಪ್ರಾಯವನ್ನ ಪೋಷಕ ಬಂಧುಗಳು ತಿಳಿಸಿದ್ದಾರೆ. ಇದೇ ರೀತಿ ಮುಂದುವರಿಸ್ಕೊಂಡೋಗಿ ಇನ್ನು ಉಳಿದಂತಹ ಸಮಯದಲ್ಲಿ ಮಕ್ಕಳು ಸರಿಯಾಗಿ ತಯಾರಿಯನ್ನು ಮಾಡಿಕೊಂಡು ಪರೀಕ್ಷೆಯನ್ನು ಎದುರಿಸುವಂತಹ ಕೆಲಸ ಆಗಲಿ ಅಂತ ಎಲ್ಲ ಪೋಷಕರಿಗೆ ಮನವಿ ಮಾಡಿಕೊಟ್ಟಿದ್ದೇವೆ. ಸೊ ಒಟ್ಟಾರೆ ಈ ಪ್ರಯತ್ನದಿಂದ ಒಳ್ಳೆ ಒಳ್ಳೆಯ ಫಲಿತಾಂಶ ಬಂದರೆ ನಿಜವಾಗ್ಲೂ ಕೂಡ ನಮಗೆ ಹೆಮ್ಮೆ ಅನ್ನಿಸ್ತದೆ ಅನ್ನುವಂಥ ಮಾತನ್ನು ಈ ಸಂದರ್ಭದಲ್ಲಿ ಹೇಳಿಕ್ ಬಯಸ್ತೀನಿ.
ಪರೀಕ್ಷೆಯನ್ನ ಭಯಪಡುವ ಅಗತ್ಯವಿಲ್ಲ. ಆತ್ಮವಿಶ್ವಾಸ, ಪರಿಶ್ರಮ ಮತ್ತು ಶಿಸ್ತು ಇದ್ದರೆ ಉತ್ತಮ ಸಾಧನೆ ಖಚಿತ ಎಂದು ವಿದ್ಯಾರ್ಥಿಗಳಿಗೆ ಹುರಿದುಂಬಿಸಿದರು. ಇದೇ ಸಂದರ್ಭದಲ್ಲಿ ಶಿಕ್ಷಕರುಗಳಾದ ಸದಾಶಿವಯ್ಯ, ರವಿಕುಮಾರ್, ಹನುಮಂತರಾಯಪ್ಪ ಪಾಲ್ಗೊಂಡಿದ್ದರು.